ನಿಮ್ಮ ಮಕ್ಕಳಿಗೆ ಯಾರಿಗಾದ್ರು ದೃಷ್ಟಿಯಾಗಿದ್ದರೆ ಸೊ ಈ ಈ ಮೆಥಡನ್ನ ನೀವು ಫಾಲೋ ಮಾಡಿ, ಖಂಡಿತ ಮಕ್ಕಳು ದೃಷ್ಟಿ ದೂರ ಆಗುತ್ತೆ. ಇದಕ್ಕೆ ಬೇಕಾಗಿರೋದು ಬಿಳಿ ಸಾಸಿವೆ, ಕಲ್ಲುಪ್ಪು, ಹಾಗೆ ಒಂದು ಒಣಮೆಣ್ಸಿನ್ಕಾಯಿ ಬೇಕಾಗುತ್ತೆ. ಆ ಮಕ್ಕಳು ತುಂಬ ಹಠ ಮಾಡ್ತಿರ್ತವೆ, ಹಾಗೆ ಅಳ್ತಾ ಇರ್ತವೆ. ಸೊ ಊಟ ಮಾಡ್ತಾ ಇರಲ್ಲ, ಆರೋಗ್ಯ ಏನಾದ್ರು ಹಾಳಾಗಿರುತ್ತೆ ಅನ್ನೋ ಸಮ ಟೈಮಲ್ಲಿ ಈ ರೀತಿ ಒಂದು remedy ನ ನೀವು ತಂತ್ರ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಕಣ್ಣು ದೃಷ್ಟಿ ಇದ್ದರೂ ಕೂಡ ಅಥವಾ ಬೇರೆ ಏನೇ ಸಮಸ್ಯೆ ಇದ್ದರೂ ಕೂಡ ಇದೊಂದು ಪರಿಹಾರ ಮಾಡುತ್ತೆ. ಮಕ್ಕಳು ಹಠ ಮಾಡೋದು ಬಿಡ್ತಾರೆ, ಹಾಗೆ ಊಟ ಮಾಡ್ತಾರೆ, ಆರೋಗ್ಯ ಸಮಸ್ಯೆ ದೂರ ಆಗುತ್ತೆ. ಸೊ ಇದು ಮಕ್ಕಳಿರೋವಂಥ ಮನೆಯಲ್ಲಿ ಪ್ರತಿಯೊಬ್ಬರು ಮಾಡಲೇಬೇಕಾದಂಥ ಒಂದು ದೃಷ್ಟಿ ದೃಷ್ಟಿ ತೆಗೆಯುವಂಥದ್ದು ಅಂತಲೇ ಹೇಳ್ಬೋದು. ಇವತ್ತು ನನ್ನ ಮಗಳು ತುಂಬ ದಿನ ಆಯಿತು ಊಟ ಮಾಡ್ತಾಯಿಲ್ಲ, ಹಾಗೆ ಅವಳು ತುಂಬ ಡೆಲ್ಲಾಗಿದ್ದಾಳೆ, ಹಾಗೆ ಹುಷಾರು ತಪ್ತಿದ್ದಾಳೆ. ಸೊ ಹಾಗಾಗಿ ನಾನು ಇವತ್ತು ಇದನ್ನು ಈ ದೃಷ್ಟಿನ ಕಣ್ಣು ದೃಷ್ಟಿನ ತೆಗಿತಾ ಇದ್ದೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ, ನಾನು ಹೇಗೆ ನನ್ನ ಮಗಳಿಗೆ ಕಣ್ಣು ದೃಷ್ಟಿನ ನಾನು ತೆಗಿತೀನಿ ಅಂತ ಹೇಳಿ. ಇದನ್ನು ಮಾಡೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಖಂಡಿತ ಬ ಮಾಡಿ ಈ ರೀತಿ. ಇದನ್ನು ಹೇ ಏನು ಮಾಡಬೇಕು ಅಂದರೆ ಈ ರೀತಿ ಮೂರನ್ನು ಕೂಡ ಕೈಗೆ ತೊಗೋಬೇಕಾಗುತ್ತೆ. ಕೈಗೆ ತೊಗೊಂಡು ಇದನ್ನು ಅವರಿಗೆ ಮೂರು ಸುತ್ತು ಇಳೆ ತೆಗಿಬೇಕಾಗುತ್ತೆ, ತಲೆಯಿಂದ ಕಾಲ್ವರೆಗೂ ಇಳೆ ತೆಗಿಬೇಕಾಗುತ್ತೆ. ನಾನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಈ ರೀತಿಯಾಗಿ ಎಡಗೈಗೆ ಹಾಕೋಬೇಕಾಗುತ್ತೆ. ಸ್ವಲ್ಪ ಮೂರು ಭಾಗ ಮಾಡ್ಕೋಬೇಕಾಗುತ್ತೆ ನೀವು. ಬಿಳಿ ಸಾಸಿವೆ, ಕಲ್ಲುಪ್ಪು, ಹಾಗೆ ಮೆಣಸಿನ್ಕಾಯಿ ಏನಿದೆ ಇದನ್ನು ಮೂರು ರೀತಿ ಮೂರು ಸಲ ಮಾಡಬೇಕಾಗುತ್ತೆ. ಈ ರೀತಿ ಮಗುನ ನಿಲ್ಲಿಸ್ಕೊಂಡು, ಸೊ ಈ ರೀತಿಯಾಗಿ ಮಗುನ ನಿಲ್ಲಿಸ್ಕೊಂಡು ಇದನ್ನು ಮೂರು ಸಲ ತೆಗಿಬೇಕಾಗುತ್ತೆ. ಹೀಗೆ ಮೇಲಿಂದ ಕೆಳಗೋರ್ಗು ಮೂರು ಬಾರಿ ಇಳೆ ತೆಗೆದು ಮತ್ತೆ ಅದನ್ನು ನೀವು ಪ್ಲೇಟಿಗೆ ಹಾಕೋಬೇಕಾಗತ್ತೆ. ನಂತರ ಮತ್ತೆ ಇದೇ ರೀತಿ ಇನ್ನೂ ಸ್ವಲ್ಪ ತಗೊಂಡು ಇದನ್ನು ಮೂರು ಭಾಗ ಮಾ ಮೂರು ಸಲ ಆ ಮಗುಗೆ ಇಳೆ ತೆಗಿಬೇಕಾಗತ್ತೆ. ನೋಡ್ಬೋದು, ಬಲಗಡೆ ಹಾಗೆ ಎಡಗಡೆ ಮೂರು ಸಲ ಇಳೆ ತೆಗೆದು ನೀವು ಹಾಕೋಬೇಕಾಗತ್ತೆ. ಹಾಗೆ ಎಡಗಡೆ ಕೂಡ ಈ ರೀತಿ ಇಳೆ ತೆಗೆದು ಮೂರು ಸಲ ನೀವು ಹಾಕೋಬೇಕಾಗುತ್ತೆ. ಫೈನಲ್ ಆಗಿ ಉಳ್ದಿದ್ದಷ್ಟೂ ತೆಗೆದು ನೀವು ಒಂದ್ಸಲಿ ಫುಲ್ಲು ಬೌಲಲ್ಲಿರೋದನ್ನ ಅಷ್ಟು ನೀವು ಎಡಗೈಗೆ ಹಾಕ್ಕೊಂಡು ಇದನ್ನು ಪೂರ್ತಿ ತಲೆ ಮೇಲಿಂದ ಈ ರೀತಿಯಾಗಿ ಮೂರು ಬಾರಿಯಾಗಿ ಈ ಕಡೆ ಎಡಗಡೆ ಹಾಗೆ ಮೂರು ಬಾರಿ ಬಲಗಡೆ ಈ ರೀತಿಯಾಗಿ ದೃಷ್ಟಿನ ತೆಗೆದು ತಲೆಯಿಂದ ಕಾಲ್ವರೆಗೂ ಮೂರು ಬಾರಿ ನೀವು ಮುಟ್ಟಿಸ್ಬೇಕಾಗುತ್ತೆ. ಸೊ ಈ ರೀತಿ ಮುಟ್ಟಿಸೋದ್ರಿಂದ ಬೇಗ ಮಕ್ಕಳು ಹುಷಾರಾಗ್ತಾರೆ. ಈ ರೀತಿ ಮೂರು ಬಾರಿ ಉಗಿಸ್ಬೇಕಾಗುತ್ತೆ. ಈ ರೀತಿ ಉಗ್ಸೋದ್ರಿಂದ ಬೇಗ ಮಕ್ಕಳು ಹುಷಾರಾಗ್ತಾರೆ. ಸೊ ಖಂಡಿತ ಇದನ್ನು ನೀವು ನಿಮ್ಮ ಮನೇಲಿ ಮಾಡಿ, ಮಕ್ಕಳು ಬೇಗ ಅನಾರೋಗ್ಯದಿಂದ ಬೇಗ ಹುಷಾರಾಗ್ತಾರೆ. ತೆಗ್ದಿರೋ ಅಂಥದ್ದನ್ನ ಮೂರು ದಾರಿಯಲ್ಲಿ ಬಿಸಾಕಬೇಕಾಗತ್ತೆ. ಸೊ ಮೂರು ದಾರಿಯಲ್ಲಿ ಹಾಕೋದ್ರಿಂದ ಮಕ್ಕಳ ಮೇಲಿರುವಂಥ ದೃಷ್ಟಿ ಕೂಡ ಅದೇ ದಾರಿಯಲ್ಲಿ ಹೋಗುತ್ತೆ. ಸೊ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.